ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಭೀಮ ಜರಾಸಂಧರ ಯುದ್ಧವು ಎಂಬ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕೃಷ್ಣನು ತಮ್ಮೊಡನೆ ಯುದ್ಧಕ್ಕಾಗಿ ನಿಶ್ಚಯಿಸಿಕೊಂಡಿರುವ ಜರಾಸಂಧನನ್ನು ಕುರಿತು, ಮಗಧರಾಜ, ನಾವು ಮೂವರಲ್ಲಿ ನೀನು ಯಾರೊಡನೆ ಯುದ್ಧ ಮಾಡಬೇಕೆಂದು ಬಯಸುವೆ? ನಿನ್ನೊಡನೆ ಯಾರು ಯುದ್ಧಕ್ಕೆ ನಿಲ್ಲಬೇಕೋ ಹೇಳು ಎಂದನು. ಆಗ ಜರಾಸಂಧನು ಆ ಮೂವರನ್ನು ನೋಡಿದನು. ಆ ಮೂವರಲ್ಲಿ ಭೀಮನ ಆಕಾರವನ್ನು, ಭೀಮನ ಕೈಯಲ್ಲಿದ್ದ ಮಹಾಗದೆಯನ್ನು ನೋಡಿದನು. ಅಲ್ಲದೆ ಭೀಮನ ಪರಾಕ್ರಮವನ್ನು ಅವನು ಕೇಳಿದ್ದನು. ಇದರ ಮೇಲೆ ಕೃಷ್ಣನು ಶುದ್ಧ ಕ್ಷತ್ರಿಯನಲ್ಲವೆಂದು, ಜಾತಿಯಲ್ಲಿ ಗೊಲ್ಲನೆಂದು, ಅರ್ಜುನನು ಬಾಲನೆಂದು ನಿರಾಕರಿಸಿ ಅವರಿಬ್ಬರನ್ನು ಬಿಟ್ಟು ಭೀಮನೊಡನೆ ಯುದ್ಧವನ್ನು ಕೋರಿದನು. ಇಷ್ಟರಲ್ಲಿಯೇ ಜರಾಸಂಧನ ಪುರೋಹಿತರು ಪುಷ್ಪಮಾಲಿಕೆ, ಗೋರೋಚನ ಮೊದಲಾದ ಮಂಗಳ ದ್ರವ್ಯಗಳನ್ನು, ಯುದ್ಧ ಕ್ರಮವನ್ನು, ಯುದ್ಧ ಶ್ರಮವನ್ನು ಪರಿಹರಿಸತಕ್ಕವುಗಳಾಗಿಯೂ ಪ್ರಜ್ಞೆ ತಪ್ಪಿದಾಗ ಮೂರ್ಛೆಯನ್ನು ತಿಳಿಸತಕ್ಕುದಾಗಿಯೂ ಇರುವ ಕೆಲವು ಉತ್ತಮೌಷಧಿಗಳನ್ನು ಎತ್ತಿಕೊಂಡು ಜರಾಸಂಧನಿದ್ದಲ್ಲಿಗೆ ಬಂದರು. ಯುದ್ಧಕ್ಕೆ ಮೊದಲು ನಡೆಸಬೇಕಾದ ಮಂಗಳ ಕಾರ್ಯಗಳೆಲ್ಲವನ್ನು ಆ ಪುರೋಹಿತನು ನಡೆಸಿದ ಮೇಲೆ ಜರಾಸಂಧನು ತಲೆಯಲ್ಲಿ ಕಿರೀಟವನ್ನು ಕಳಚಿಟ್ಟು ಕೂದಲನ್ನು ಸರಿ ಮಾಡಿಕೊಂಡನು. ಹೀಗೆ ಸರ್ವ ಸನ್ನಾಹಗಳೊಡನೆ ಜರಾಸಂಧನು ಮೇರೆಯನ್ನು ಮೀರಿ ಉಕ್ಕಿ ಬರುವ ಸಮುದ್ರದಂತೆ ಎಗರಿ ಮುಂದೆ ಬಂದು ಭೀಮನನ್ನು ಕುರಿತು, ಭೀಮ, ಮುಂದೆ ಬಾ, ನಿನ್ನೊಡನೆಯೇ ನಾನು ಯುದ್ಧ ಮಾಡುವೆನು, ಬಲಶಾಲಿಗಳೊಡನೆ ಹೋರಾಡಿ ಸೋತರೂ ಗೌರವವುಂಟು ಎಂದನು. ಈ ಮಾತನ್ನು ಹೇಳುತ್ತಲೇ ಜರಾಸಂಧನು ಬಲಾಸುರನು ಇಂದ್ರನನ್ನು ಎದುರಿಸಿದಂತೆ ಭೀಮನಿಗೆ ಎದುರಾದನು. ಇತ್ತಲಾಗಿ ಭೀಮನು ಕೂಡ ಕೃಷ್ಣನೊಡನೆ ಆಲೋಚಿಸಿ ಯುದ್ಧಕ್ಕೆ ಮೊದಲು ನಡೆಯಬೇಕಾದ ಸ್ವಸ್ತ್ಯಯನ ಅಂದರೆ ಮಂಗಳ ಕಾರ್ಯಗಳೆಲ್ಲವೂ ನಡೆದ ಮೇಲೆ ಜರಾಸಂಧನಿಗೆ ಎದುರಾದನು. ತೋಳುಗಳೇ ಆಯುಧವಾಗಿ ಉಳ್ಳ ಆ ವೀರರಿಬ್ಬರು ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಹಠದಿಂದಲೂ ವೀರ್ಯೋತ್ಸಾಹದಿಂದಲೂ ಕೈಕಲೆತರು. ಮೊದಲು ಒಬ್ಬರನ್ನೊಬ್ಬರು ಕೈಯನ್ನು ಹಿಡಿದುಕೊಂಡರು. ಆಮೇಲೆ ಒಬ್ಬರಿಗೊಬ್ಬರು ಪಾದವಂದನ ಮಾಡಿದರು. ತೋಳುಗಳಿಗೆ ಕಟ್ಟಿದ ಕಚ್ಚೆಯು ಆಡುವಂತೆ ಕಂಕುಳನ್ನು ತಟ್ಟಿದರು. ಆಮೇಲೆ ಅವರಿಬ್ಬರು ಎರಡು ಅಂಗೈಗಳಿಂದಲೂ ಆಗಾಗ ಭುಜಗಳನ್ನು ಅಪ್ಪಳಿಸುತ್ತಾ ಒಬ್ಬರನ್ನೊಬ್ಬರು ಹಿಡಿದು ಒಬ್ಬರಿಗೊಬ್ಬರು ಮೈಯನ್ನು ಹೆಣೆದುಕೊಂಡು ತಿರು ತಿರುಗಿ ತೋಳುಗಳನ್ನು ತಟ್ಟುತ್ತಿದ್ದರು.
ಚಿತ್ರಹಸ್ತ ಕ್ರಮದಿಂದ ತೋಳುಗಳನ್ನಾಡಿಸುತ್ತಾ ಒಬ್ಬರಿಗೊಬ್ಬರು ಕುಚ್ಚೆಗಳ ಕೆಳಗೆ ಕೈಗಳನ್ನು ಕೊಟ್ಟು ಬಿಗಿ ಹಿಡಿಯುತ್ತಿದ್ದರು. ಕತ್ತಿನಲ್ಲಿಯೂ ಕೆನ್ನೆಯಲ್ಲಿಯೂ ಕಿಡಿಗಳು ಹೊರಡುವಂತೆ ಅಪ್ಪಳಿಸುತ್ತಿದ್ದ ಅವರ ಗುದ್ದಾಟವು ಸಿಡಿಲು ಹೊಡೆದಂತೆ ಕಾಣಿಸಿತು. ಹಗ್ಗಗಳಿಂದ ಬಿಗಿದು ಕಟ್ಟಿದಂತೆ ಬಾಹುಪಾಶವೇ ಮೊದಲಾದ ಕಟ್ಟುಗಳನ್ನು ಕಟ್ಟುತ್ತಾ ಒಬ್ಬರಿಗೊಬ್ಬರು ಕಾಲಿನಿಂದ ತಲೆಯನ್ನು ಮೆಟ್ಟುತ್ತಿದ್ದರು. ಎದೆಗೆ ಕೈಕೊಟ್ಟು ನೂಕುವುದು, ಎರಡು ಕೈಗಳನ್ನು ಜೋಡಿಸಿ ತಲೆಗೆ ಅಪ್ಪಳಿಸುವ ಪೂರ್ಣ ಕುಂಭವೆಂಬ ವರಿಸೆ, ಕೈಗಳನ್ನು ಹಿಸುಕುವುದು, ಈ ಮೊದಲಾದ ಕ್ರಮಗಳನ್ನೆಲ್ಲ ಮಾಡುತ್ತಾ ಆಗಾಗ ಮದದಾನೆಗಳಂತೆಯೂ ಮೇಘಗಳಂತೆಯೂ ಗರ್ಜಿಸುವರು. ಒಬ್ಬರನ್ನೊಬ್ಬರು ತೋಳುಗಳಿಂದ ಅಪ್ಪಳಿಸುವರು. ಕೋಪದಿಂದ ಒಬ್ಬರನ್ನೊಬ್ಬರು ಸಿಂಹದಂತೆ ಧೀರ ದೃಷ್ಟಿಯಿಂದ ನೋಡುವರು. ಒಬ್ಬರನ್ನೊಬ್ಬರು ಎಳೆದೆಳೆದು ಹಾಕುವರು. ಅವರಿಬ್ಬರು ಮೈಯಿಂದ ಮೈಯನ್ನು ಗುದ್ದುವುದು, ತೋಳುಗಳಿಂದ ತೋಳುಗಳನ್ನು ಹೆಣೆಯುವುದು, ಒಬ್ಬರಿಗೊಬ್ಬರು ಹೊಟ್ಟೆ, ಸೊಂಟ, ಪಕ್ಕೆ ಈ ಭಾಗಗಳಲ್ಲಿ ಬಲವಾಗಿ ಹಿಡಿಯುವುದು, ಇಂತಹ ಮುಷ್ಟಿಯುದ್ಧದ ಚಾತುರ್ಯಗಳನ್ನೆಲ್ಲ ತೋರಿಸುತ್ತಿದ್ದರು. ಯುದ್ಧದಲ್ಲಿ ಸುಶಿಕ್ಷಿತರಾದ ಅವರಿಬ್ಬರು ತಮ್ಮ ತಮ್ಮ ದೇಹವನ್ನು ಉಡುಗಿಸಿಕೊಳ್ಳುತ್ತಾ ಹೊಟ್ಟೆಯ ಕೆಳಗೂ ಕತ್ತಿನಲ್ಲಿಯೂ ಎದೆಯಲ್ಲಿಯೂ ಕೈಯಿಟ್ಟು ಒಬ್ಬರನ್ನೊಬ್ಬರು ನೂಕುವರು. ಲೋಕದಲ್ಲಿ ಬಾಹುಯುದ್ಧಗಳೊಳಗೆಲ್ಲ ಮೇಲೆನಿಸಿದ ಪೃಷ್ಠಭಂಗವನ್ನು, ಅಂದರೆ ಬೆನ್ನು ಕೆಳಗಾಗಿ ಬೀಳಿಸುವುದು ಮಾಡುತ್ತಿದ್ದರು. ತಮ್ಮ ಎರಡು ತೋಳುಗಳಿಂದ ಪೂರ್ಣ ಮೂರ್ಛೆ, ಪೂರ್ಣ ಕುಂಭ, ತೃಣಪೀಠ, ಪೂರ್ಣಯೋಗ, ಮುಷ್ಟಿಕ ಮೊದಲಾಗಿ ತಮ್ಮ ತಮಗೆ ತಿಳಿದ ಯುದ್ಧ ಚಾತುರ್ಯಗಳನ್ನೆಲ್ಲ ತೋರಿಸುತ್ತಿದ್ದರು. ಓ ರಾಜೇಂದ್ರ, ಈ ಭೀಮ ಜರಾಸಂಧರ ಯುದ್ಧವನ್ನು ನೋಡುವುದಕ್ಕಾಗಿ ಆ ನಗರದಲ್ಲಿದ್ದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ವರ್ಣದವರು, ಬಾಲರು, ವೃದ್ಧರು, ಸ್ತ್ರೀಯರು ಮೊದಲಾಗಿ ಸಮಸ್ತ ಜನರು ಬಂದು ಸೇರಿದರು. ಆ ಯುದ್ಧರಂಗದ ಸುತ್ತಲೂ ಜನಸಮೂಹವು ಕಿಕ್ಕಿರಿದು ತುಂಬಿತು. ಅವರಿಬ್ಬರು ಯುದ್ಧದಲ್ಲಿ ತೋಳನ್ನು ತಟ್ಟುವುದು, ಒಬ್ಬರನ್ನೊಬ್ಬರು ಹಿಡಿಯುವುದು, ತಳ್ಳುವುದು, ಇವುಗಳ ಆರ್ಭಟದಿಂದ ಇಂದ್ರನ ವಜ್ರಾಯುಧವು ಪರ್ವತವು ಒಂದಕ್ಕೊಂದು ತಾಡಿಸುವಂತೆ ಕಾಣಿಸುತ್ತಿತ್ತು. ಇಬ್ಬರು ಎಣೆಯಿಲ್ಲದ ಬಲವುಳ್ಳವರು, ಯುದ್ಧೋತ್ಸಾಹವುಳ್ಳವರು, ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಹಠವುಳ್ಳವರು. ಹೀಗಿರುವುದರಿಂದ ತನ್ನ ಎದುರಾಳಿಯ ಎದುರಾಳಿಯು ಆಯಾಸದಿಂದ ಬಳಲಿದ ಸಮಯವನ್ನೇ ಹೊಂಚು ಹಾಕುತ್ತಾ ಹಣೆಗಳಿಂದ ಟಗರುಗಳು, ವೃಕ್ಷಗಳಿಂದ ರಾಕ್ಷಸರು, ಕಾಲೊದೆತಗಳಿಂದ ಕುದುರೆಗಳು, ಕೊಕ್ಕುಗಳಿಂದ ತಿತ್ತಿರ ಪಕ್ಷಿಗಳು ಹೋರಾಡುವಂತೆ ತಮ್ಮ ತೋಳುಗಳಿಂದ ಹೆಣಗಾಡಿದರು. ಅವರಿಬ್ಬರ ಯುದ್ಧವು ಇಂದ್ರ ವೃತ್ತರ ಯುದ್ಧದಂತೆ ಜನರನ್ನು ಭಯಗೊಳಿಸಿ ಓಡುವಂತೆ ಮಾಡಿತು. ಎಳೆಯುವುದು, ಹಿಂದೆ ತಳ್ಳುವುದು, ಮುಂದೆ ನೂಕುವುದು, ಪಕ್ಕಕ್ಕೆಳೆಯುವುದು, ಸುತ್ತಿ ಸುತ್ತಿ ತಿರುಗಿಸುವುದು, ಹೀಗೆ ನಾನಾ ಬಗೆಯ ಎಳೆದಾಟಗಳಿಂದ ಒಬ್ಬರನ್ನೊಬ್ಬರು ಕೆಡಹುವುದಕ್ಕೆ ಯತ್ನಿಸಿದರು.
ಮೊಣಕಾಲುಗಳಿಂದ ಒಬ್ಬರನ್ನೊಬ್ಬರು ಗುದ್ದುವರು. ಕಲ್ಲುಗಳು ಒಂದಕ್ಕೊಂದು ತಾಡಿಸುವಂತೆ ಅವರು ಅಂಗೈಗಳಿಂದ ಒಬ್ಬರನ್ನೊಬ್ಬರು ಅಪ್ಪಳಿಸುತ್ತಾ ದೊಡ್ಡ ಗರ್ಜನೆಗಳಿಂದ ಹೆದರಿಸುತ್ತಿದ್ದರು. ಇಷ್ಟರಲ್ಲಿಯೇ ಜರಾಸಂಧನು ಮುಷ್ಟಿಯಿಂದ ಭೀಮನ ಎದೆಯ ಮೇಲೆ ಹೊಡೆದನು. ಭೀಮನು ಜರಾಸಂಧನ ಎದೆಯ ಮೇಲೆ ಅಪ್ಪಳಿಸಿದನು. ಇಬ್ಬರಿಗೂ ವಿಶಾಲವಾದ ಎದೆ, ಉದ್ದವಾದ ತೋಳುಗಳು. ಇಬ್ಬರು ಬಾಹುಯುದ್ಧದಲ್ಲಿ ಮಹಾ ನಿಪುಣರು. ಆದುದರಿಂದ ಉಕ್ಕಿನ ದಂಡಗಳಿಂದ ಹೊಡೆದಾಡುವಂತೆ ತೋಳುಗಳಿಂದಲೇ ಹೊಡೆದಾಡಿದರು. ಕಾರ್ತೀಕ ಮಾಸದ ಮೊದಲನೆಯ ದಿನದಲ್ಲಿ ಆರಂಭಿಸಿದ ಆ ಯುದ್ಧವು ಹದಿನೈದು ದಿನಗಳವರೆಗೆ ಹಗಲು ರಾತ್ರಿಯೂ ವಿರಾಮವಿಲ್ಲದೆ ನಡೆಯಿತು. ಇಬ್ಬರು ಆಹಾರವಿಲ್ಲದೆ ಹೋರಾಡುತ್ತಿದ್ದರು. ತ್ರಯೋದಶಿ ದಿನದವರೆಗೆ ನಡೆದು ಚತುರ್ದಶಿ ದಿನದ ರಾತ್ರಿಯಲ್ಲಿ ಜರಾಸಂಧನಿಗೆ ಬಹಳ ಆಯಾಸವು ತೋರಿದ್ದುದರಿಂದ ಅವನು ಮುಂದೆ ಯುದ್ಧವನ್ನು ಮಾಡಲಾರದೆ ಸ್ವಲ್ಪ ಹಿಂಜರಿದು ನಿಂತನು. ಇದೇ ಸಮಯವನ್ನು ನೋಡುತ್ತಿದ್ದ ಕೃಷ್ಣನು ಭೀಮನನ್ನು ಪ್ರೋತ್ಸಾಹಗೊಳಿಸುತ್ತಾ, ಭೀಮಸೇನ, ಯುದ್ಧದಲ್ಲಿ ಬಳಲಿದ ಶತ್ರುವನ್ನು ನಿಗ್ರಹಿಸುವುದು ಸುಲಭವು. ಅವನನ್ನು ಈಗಲೇ ಸಂಪೂರ್ಣವಾಗಿ ನಿಗ್ರಹಿಸಿಬಿಡು, ಅವನು ಸಾಯುವನು. ಬಾಹುಯುದ್ಧದಲ್ಲಿ ಯುದ್ಧವನ್ನು ತೊಡಗು ಎಂದನು. ಕೃಷ್ಣನು ಹೇಳಿದ ಮಾತನ್ನು ಕೇಳಿ ಭೀಮನು ಅದೇ ತಕ್ಕ ಸಮಯವೆಂದು ತಿಳಿದು ಅವನನ್ನು ಕೊಲ್ಲುವುದಕ್ಕೆ ನಿಶ್ಚಯಿಸಿದನು. ಯಾರಿಗೂ ದುರ್ಜಯನಾದ ಜರಾಸಂಧನನ್ನು ಆಗಲೇ ತೀರಿಸಿಬಿಡಬೇಕೆಂದು ಭೀಮನು ಆಕ್ರೋಶದಿಂದ ಮುಂದೆ ಬಿದ್ದು ಅವನನ್ನು ಹಿಡಿದನು. ಇದು ಇಪ್ಪತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.